ಏನಿಲ್ಲ, ಬರ್ತಾರೆ. 25 ವರ್ಷಗಳ ಹಿಂದೆ 2000 ಇಸ್ವಿ, 2004-5ರ ಸಂದರ್ಭಕ್ಕೆ PUC pass ಮಾಡಿದ್ಮೇಲೆ ಒಂದು ಮೆಡಿಕಲ್ಗಾಗಲಿ ಅಥವಾ ಇಂಜಿನಿಯರಿಂಗ್ ಆಗಲಿ ಹೋಗೋಕೆ ಸಾಧ್ಯವಾಗದೇ ಇದ್ದಂಥ ಒಬ್ಬ ಹುಡುಗ ಇವತ್ತು 25 ವರ್ಷಗಳ ನಂತರ ಇಲ್ಲಿ ಉಚಿತವಾಗಿ ಹುಡುಗರಿಗೆ ನೀಟ್ ಟ್ರೈನಿಂಗ್ ಕೊಡುವಂತ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ನಮ್ಮ MLA ಶಾಸಕರು. ನೀವು ಕೂಡ ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಯಾರೋ ನೆರವಿಗೆ ಇಲ್ಲದೆ ಇದ್ದಂತ ಒಬ್ಬ ವ್ಯಕ್ತಿ ಎಲ್ಲರಿಗೂ ನೆರವು ಕೊಡೋ ಮಟ್ಟಕ್ಕಾಗಿದೆಯಲ್ಲ, ಇದೇ ರೀತಿಯಲ್ಲಿ ನೀವು ಕೂಡ ಮುಂದಿನ ಜೀವನದಲ್ಲಿ ಸಾಧನೆಯನ್ನ ಮಾಡೋಕ್ಕೆ ಇವರನ್ನ ಗುರಿಯಾಗಿ ಇಟ್ಕೋಬೇಕು.
ಮ್ಯಾನೇಜ್ಮೆಂಟ್ ಹುಡುಗರಾಗಿರೋದಕ್ಕೆ ಒಂದು ಲೈನ್ ಹೇಳ್ತೀನಿ. ನಾನು ಹೀರೋ ಹೋಂಡಾ ಸ್ಪ್ಲೆಂಡರ್ ತಗೋಬೇಕು ಅಂತ ಆಸೆ ಒಂದು 20 ಇಯರ್ಸ್ ಬ್ಯಾಕ್. ಆಸೆ ಇಲ್ಲ ಭಾಳ. ಒಂದು 25,000 ಡೌನ್ ಪೇಮೆಂಟ್ ಕಟ್ಬಿಟ್ಟು ಒಂದು ಸ್ಪ್ಲೆಂಡರ್ ಗಾಡಿ ತಗೊಂಡು ಒಂದು ಹೆಲ್ಮೆಟ್ ತಗೊಂಡು ಆರಾಮಾಗಿ ಓಡಾಡಬೇಕು ಅಂತ. 25,000 ಇರಲಿಲ್ಲ. ಇವತ್ತು ನನ್ನ ಕಂಪನಿ ಟರ್ನ್ ಓವರ್ 250 ಕೋಟಿ ಅಷ್ಟೇ ಜೀವನ. Thank you. ಮತ್ತೆ ಬರ್ತೀನಿ, ಮಾತಾಡೋಣ. ಸರಸ್ವತಿ ಒಲಿದ್ರೇನೆ ಲಕ್ಷ್ಮೀ ದೇವಿ ಬರೋದು. ನನ್ನಂತವ್ರಿಗೆ ಸರಸ್ವತಿ ಲಕ್ಷ್ಮಿ ಇಬ್ರು ಒಲ್ದಿದ್ದಾರೆ ಅಲ್ವಾ? ಸರಸ್ವತಿ ಲಕ್ಷ್ಮಿ ಒಲಿಬೇಕು ಅಂದ್ರೆ ಶ್ರದ್ಧೆ ಇರಬೇಕು, ಏಕಾಗ್ರತೆ ಇರಬೇಕು. ಏಕಾಗ್ರತೆ ಶ್ರದ್ಧೆ ಎರಡೂ ಬರ್ಬೇಕು ಅಂದ್ರೆ ಈ ಕಿವಿ ಮುಚ್ಕೋಬೇಕು. ಕಿವಿ ಮುಚ್ಕೊಳ್ಳೋದಂದ್ರೆ ಯಾರ ಒಪಿನಿಯನ್ಗೂ ಕಿವಿ ಕೊಡಬಾರ್ದು. ನೀವು ಮನೇಲಿ ಹೇಳ್ಕೊಂಡ್ ಬಂದಿರ್ತೀರ, ನಾನು ಡಾಕ್ಟರ್ ಆಗ್ತೀನಿ ಅಂತ, ಬೊಲೆ ಆಯ್ತೋ ಬೊಲೆ ಅಂತ ಹಂಗೆ ಅನ್ನೋದು. ನಿಮ್ ಊರಲ್ಲಿ ಹೋಗಿ ನಾನು ಡಾಕ್ಟರ್ ಆಗ್ತೀನಿ ಫಸ್ಟ್ ಪಾಸ್ ಕರ ಅಂತ. ನೀವ್ ಯಾರತ್ರ ಹೋದ್ರೆ ಹೋಗಿ ನಾನು IITಗೆ ಹೋಗ್ತೀನಿ ಅಂದ್ರೆ ITI ಪೋರ ಸಾಲು ಅಂತ. ಹಳ್ಳಿಗಳಲ್ಲಿ ಹಿಂಗೆ ಅನ್ನೋದು. ನಾನು BTech ಮಾಡ್ತೀನಿ ಅದು ಇದು ಅಂದ್ರೆ ಮನೇಲಿ ಕೇಳೋದೇ ಇಲ್ಲ, ಮನೇಲಿ ಬಿಡಿ ಫ್ರೆಂಡ್ಸ್ ಕೇಳೋದೇ ಇಲ್ಲ. ನಾವೇನ್ ಮಾಡ್ತಿದ್ರು ನಮ್ಮಲ್ಲ. ಅದಕ್ಕೆ ಯಾರನ್ನು ಕೇಳಕ್ ಹೋಗ್ಬಾರ್ದು. ನೀವ್ ಕುತ್ಕೊಂಡು ಓದಿದ್ರೆ ಆಗುತ್ತೆ. ನೀವು ಕೇಳಿದ್ರೆ ಏನ್ ಗೊತ್ತಾ, ಪ್ರಪಂಚದಲ್ಲಿ ಎಲ್ಲರೂ ಸೋಲ್ತಾರೆ. ಲಾಂಗ್ ಟರ್ಮ್ ಅಕಾಡೆಮಿ ಕರ್ನಾಟಕದವ್ರು ಸಕ್ಸಸ್ ಆಗಲ್ಲ ಫೀಲ್ಡ್ ಅಲ್ಲಿ. ನೀವು ನಂಬಬೇಕು. ಆಂಧ್ರ ಪ್ರದೇಶ, ರಾಜಸ್ಥಾನ ಅವ್ರು ಬಿಟ್ರೆ ಕರ್ನಾಟಕದ ಯಾವ ಪ್ಲೇಯರ್ ಕೈಲೂ ನೀಟ್ ಕೋಚಿಂಗ್ ಅಲ್ಲಿ ಸಕ್ಸಸ್ ಆಗಕ್ಕಾಗಿಲ್ಲ. ಅಂತ ಫೀಲ್ಡ್ ಹೋದೆ ಎಲ್ರು ಹೇಳಿದ್ರು ಅತ್ ಅಡ್ಮಿಷನ್ ಬರಲ್ಲ ಅಂತ. ಇವತ್ತು ಸಾವಿರಾರು ಜನ ಇದ್ದಾರೆ. ಟ್ರೈ ಮಾಡಿ ನೋಡಿದ್ವಿ. ಅಕಸ್ಮಾತ್ ಎಲ್ರು ಏ ಆಗಲ್ಲ ಅಂತಿದ್ದಾರೆ ಗುರು, ಯಾಕೆ ಪ್ರಯತ್ನ ಪಡೋದಂದ್ರೆ ಗಾನ್. ಮತ್ತೆ ನಾನು ನಿಮ್ಗೆ ಎಲ್ರಿಗೂ ಹೇಳಕ್ ಇಷ್ಟಪಡೋದು, I will start a lesson today, 12th ಇದ್ರದ್ದು. ಪ್ಲೀಸ್ ದೊಡ್ಡ ಕನ್ಸು ಇಟ್ಕೊಂಡು ಬಂದಿದ್ದೀರಾ, CET ಬರೀತಿದ್ದೀರಾ, ಡಾಕ್ಟರ್ ಆಗ್ತೀಯೋ, ಇಂಜಿನಿಯರ್ ಆಗ್ತೀಯೋ, ವೆಟರ್ನರಿಗೆ ಹೋಗ್ತೀಯೋ, ಡೈರಿ ಸೈನ್ಸ್ಗೆ ಹೋಗ್ತೀಯೋ, ನಿನ್ನ ಡಿಸೈಡ್ ಮಾಡ್ಬೇಕಷ್ಟೇ. ರಿಸಲ್ಟ್ ಬಂದ್ಮೇಲೆ ನೋಡೋಣ ಸರ್, ಎಕ್ಸಾಮ್ ಬರೆದ್ಮೇಲೆ ಇನ್ನೂ 20 ದಿನ ಇದೆ, ಕಷ್ಟಪಟ್ಟು ಓದ್ಬಿಡು. ಇಂಜಿನಿಯರಿಂಗ್ ಓದ್ಬೇಕಾ, ಟಾಪ್ ಕಾಲೇಜ್ಗೆ ಹೋಗು, ಒಳ್ಳೆ ಬ್ರಾಂಚ್ ತಗೋ. ನಾಳೆ ಸುಮ್ಮನೆ ಬಿಗೆ ಹೋದೆ ಅಂತ ಯಾವ್ದೋ ಬ್ರಾಂಚ್ ತಗೊಂಡು ನಾಳೆ 10,000 20,000 ಬರಲ್ಲ ಕೆಲಸ. ನಾಳೆ ಹಂಗಿರ್ಬಾರ್ದು, ಕ್ಲಿಯರ್ ಕಟ್ ಆಗಿರ್ಬೇಕು. ಎಲ್ಲ ದೇವ್ರ ಮೇಲೆ ಹಾಕ್ಬೇಡಿ. ಏ ದೇವ್ರ ఎట్లా రాసింటే అట్లా అవుతుంది అని నువ్వు చదవాలి కదా, ಚಾನ್ಸ್ ಕೇಳೋದ ನನ್ನ.
2 ವರ್ಷ ಆದ್ಮೇಲೆ ನನ್ನ ಜೊತೆ CET coaching ಬಂದ ಅವನು. ಯಾರ ಅಂತೆ ನಿನ್ನೆ ರಾಯ್ಬಿಡ್ದೆ ಅವ್ರ. ಅವ್ರ ಮನೆಯಲ್ಲೂ ಅಷ್ಟೇ, ಅಪ್ಪ ನಾ ಬಿಟ್ಟು ಇಂಜಿನಿಯರಿಂಗ್ ಆಗುದ ಅನ್ನೋ ವಾಡು ಆರ್ಟ್ಸ್ ಚದಿವಿನಾಡ ಚದುವುತೆ ಅಪ್ಪ ಅಂದ್ರು. ನಾನೇನ್ ಮಾತಾಡಕ್ಕಾಗುತ್ತೆ? ಆರ್ಟ್ಸ್ ಓದಿರೋನು 2 ವರ್ಷ ಆದ್ಮೇಲೆ ಅವ್ನಿಗೆ ಇಂಜಿನಿಯರ್ ಆಗ್ಬೇಕು ಅಂತ ಆಸೆ ಬರುತ್ತೆ. ಡಾಕ್ಟರ್ ಆಗಲು ಕೋರ್ಸ್, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಗಾಂಧಿ ಆಗಲು ಯಾವ ಕೋರ್ಸ್ಗಳುಂಟಯ್ಯ, ನಿಮ್ಮೊಳಗಿರೋ ಫೋರ್ಸ್ ಬೇಕಯ್ಯ ಅಂತ. ಆ ಫೋರ್ಸ್ ಇದ್ರೇನೆ ಏನಾದ್ರೂ ಆಗೋದು. ನಾನು ನಿಮ್ಗೆ ಹೇಳಕ್ ಇಷ್ಟಪಡೋದು ಇಷ್ಟೇ, ನೀನ್ ಯಾವ ಕೋರ್ಸ್ಗಾದ್ರೂ ಹೋಗು, ಏನ್ ಡಿಸೈಡ್ ಮಾಡ್ತೀಯ ಫಸ್ಟ್ ಡಿಸೈಡ್ ಮಾಡು. ಲೈಫಲ್ಲಿ ಏನು ಡಿಸೈಡ್ ಮಾಡಲ್ಲ ಅಂದ್ರೆ nothing will happen. ಸುಮ್ಮನೆ ಹೋಗಿ CET ಕಟ್ಟಿದೀವಿ ಅಂತ ಜೂನಿಯರ್ ಕಾಲೇಜೆಲ್ಲ, ಪಂಚಗಿರಿ ಎಲ್ಲ, ಸರ್ MV ಎಲ್ಲ, ಎಲ್ಲ ಸೆಂಟರ್ ಬೀಳುತ್ತೆ. ಹೋಗ್ಬಿಟ್ಟು ಬರೆದು ಬಿಟ್ಟು ಒಂದು 20-30 ಕ್ವಶನ್ ಬಂದ್ರೆ ಮಿಕ್ಕಿದ 40ಕ್ಕೂ ಅವಲಕ್ಕಿ ಪವಲಕ್ಕಿ ಆಡ್ಬಿಟ್ಟು, ಕೆಲವ್ರು ಗೆಸ್ ಮಾಡ್ತಾರೆ, ಕೆಲವ್ರು ನೋಡ್ಬೇಕು, ಅವಲಕ್ಕಿ ಪವಲಕ್ಕಿ ಕಾಂಚನ ಮೇಲೆ CET ಕೆಲವರು ಎ ಆದ್ಮೇಲೆ ಬಿ, ಬಿ ಆದ್ಮೇಲೆ ಸಿ, ಸಿ ಆದ್ಮೇಲೆ ಡಿ. ನಾನು ಯಾಕೆ ಅಂದ್ರೆ ಸರ್, ಬಟ್ ನಾನು ಹೇಳೋದು ಇಷ್ಟೇ ಮಗ, ಸೈನ್ಸಿಗೆ ಬಂದಿದ್ಯಾ, ದೊಡ್ಡ ಕನಸು ಕಟ್ಕೊಂಡಿದ್ಯಾ ನೋಡಿ. ಸಿಂಪತಿಗೆ ಇಲ್ಲಿ ಯಾವನು ಊಟ ಇಡಲ್ಲ, ತಲೆಯಲ್ಲಿ ಇಟ್ಕೊ. ನಾವು ಬಡವರು ಅಂತ ಹೇಳ್ಕೊಂಡ್ರೆ ಸಿಂಪತಿ ಸಿಗುತ್ತೆ, ಅಯ್ಯೋ ಪಾಪ. ಊಟ ಯಾವನು ಇಡಲ್ಲ ಮಗ, ಇಡಲ್ಲ. ನೀವು ಬಹಳಷ್ಟು ಜನ ಇಲ್ಲಿ ಮಿಡಲ್ ಕ್ಲಾಸ್ ಹುಡುಗರು, ಬಡವ್ರ ಕುಟುಂಬದ ಹುಡುಗರು ಇದ್ದೀರಾ. Sir, we are from poor class. Yes, I agree. ನಾನು ಚಿಕ್ಕ ವಯಸ್ಸಲ್ಲಿ, when I was exact 12th standard, 12th March ಅಲ್ಲಿ ನನ್ನ exam, 12th standard second PUC March ಅಲ್ಲಿ ನನ್ನ ಎಕ್ಸಾಮು. ನಾನು ಇಲ್ಲೇ ಈ ಮುನ್ಸಿಪಲ್ ಕಾಲೇಜ್ ಪಕ್ಕ ಟ್ಯೂಷನ್ ಬರ್ತಿದ್ದೆ ಮ್ಯಾಥಮೆಟಿಕ್ಸ್ಗೆ. ಗೌರಿಶಂಕರ್ ಸರ್ ಅಂತ ಟ್ಯೂಷನ್ ತಗೊಳ್ಳೋರು ಸಂಡೇ ಸಂಡೇ. ನಾನು ಮ್ಯಾಥ್ಸ್ ಟ್ಯೂಷನ್ ಬರ್ತಿದ್ದೆ. ನವೆಂಬರ್ ಅಲ್ಲಿ ನನ್ನ ತಂದೆ ತಾಯಿ ತೀರ್ಕೊಂಡ್ರು. 4 ತಿಂಗಳು ಎಕ್ಸಾಮ್ ಬರೆದ್ವಿ, ಏನೋ ಆಯ್ತು, ಚೆನ್ನಾಗಿ ಓದ್ವಿ, ಇದಾಯ್ತು. Yes, we struggled. Then how you emerge? You will tell the cock and bull story. ನಾವು ಬಡವರು, ನಾವು ಕೂಲಿ ಮಾಡ್ತೀವಿ. What you are achieving? ಕುತ್ಕೊಂಡು ಓದು ಒಂದು 5 ವರ್ಷ ಬಡತನ ಇದ್ರೆ. If your father or mother is poor, it's not your mistake. Don't become a poor father or mother for your kids ಅಂತ. ನಿಮ್ಮ ಅಪ್ಪ ಬಡವ ಆದ್ರೆ, ನಿಮ್ಮ ಅಮ್ಮ ಬಡವರಾದ್ರೆ ನಿನ್ ತಪ್ಪಲ್ಲ. ನಿನ್ನ ಮಕ್ಕಳು ನಿನ್ನ ಬಡ ತಂದೆ ಅಥವಾ ಬಡ ತಾಯಿ ಆಗ್ಬೇಡ ಅನ್ನೋದೇ ನನ್ನ logic. I never be a poor dad for my kid. I will be a rich dad ಅಂತ for my kid. ನೀವು ನಮ್ ಹೇಳ್ಕೊಟ್ರು, ಅಯ್ಯೋ ನಾವೆಂಗೂ ಅಚೀವ್ ಮಾಡೋಕ್ಕಾಗಲ್ಲ, ನೀವು ಅಚೀವ್ ಮಾಡಿ ಅಂತ. ನೀವು ನೆಕ್ಸ್ಟ್ ಜನರೇಷನ್ಗೆ ಹೇಳ್ಕೊಂಡೋದ್ರೆ what you are doing? ದಿನಕ್ಕೆ 4 ಗಂಟೆ ಕೂತು ಓದಿಲ್ಲ ಅಂದ್ರೆ ಲೈಫಲ್ಲಿ ಏನ್ ಅಚೀವ್ ಮಾಡೋಕ್ಕಾಗುತ್ತಾ ಸರ್? ಇನ್ನು ಕೆಲವರು ಫಿಸಿಕ್ಸ್ 10 ನಿಮಿಷ ಓದೋದು, ಕೆಮಿಸ್ಟ್ರಿ, ಬಯಾಲಜಿ, ಮ್ಯಾಥ್ಸು, ಕನ್ನಡ, ಇನ್ನು ಕೆಲವರು CET Kannada English ಓದ್ತಾರೆ. ಏನಾಯ್ತು? ನಾವ್ ಏನಮ್ಮ ಬಾಯಿ ಹೊಡ್ಕೊಳ್ಳೋದು? ಅವ್ರು ಯಾರೋ ಕನ್ನಡ ಇಂಗ್ಲಿಷ್ ಓದ್ತಾರೆ, ಯಾಕಂದ್ರೆ CET sir ಅಂತ. ನಾನು ಏನ್ ಹೇಳಿ ಅವ್ರಿಗೆ? CET Kannada English ಇರುತ್ತೆ ಇರಲ್ಲ ಅನ್ನೋದು ಗೊತ್ತಿರಲ್ಲ. ಅಂದ್ರೆ ಇಬ್ರು ಹುಡುಗರು ತಾತ ಟ್ರೈನ್ ಹತ್ತಕ್ ಹೋಗ್ತಿದ್ರಂತೆ.
ಟ್ರೈನ್ ಮೂವ್ ಆಗೋಗಿದೆ. ಮೂವ್ ಆಗೋಗಿದ್ರೆ ಇಬ್ರು ಟ್ರೈನ್ ಹತ್ತು ಬಿಟ್ರಂತೆ. ತಾತ ಟ್ರೈನ್ ಮಿಸ್ಸು. ಅಷ್ಟೊತ್ತಿಗೆ ರೈಲ್ವೆ ಮಾಸ್ಟರ್ ಬಂದು, ತಾತ ಬೇಜಾರಾಗ್ಬೇಡ, ಇನ್ನು 10 ನಿಮಿಷಕ್ಕೆ ಇನ್ನೊಂದು ಟ್ರೈನ್ ಇದೆ, ಟ್ರೈನ್ ಹತ್ತಿಸ್ತೀನಿ. ಅಯ್ಯೋ, ನಾನ್ ಬೇಜಾರಾಗ್ತಿದ್ದು ಟ್ರೈನ್ ಮಿಸ್ ಆಗಿದ್ದಕ್ಕಲ್ಲ, ನನ್ನ ಟ್ರೈನ್ ಹತ್ಸಕ್ ಬಂದು ಗಾಬರಿ ಈ ನನ್ನ ಮಕ್ಳು ಹತ್ತೊಂದು ಹೋಗಿದ್ದಾರೆ. ಅಂದ್ರೆ ಈ ಆತ್ರದಲ್ಲಿ ಲೈಫಲ್ಲಿ ಏನೇನೋ ಡಾಕ್ಟರ್ ಆಯ್ತಾ ಅಂದ್ರೆ ಹೂ ಅಂತೀವಿ, ಮತ್ತೆ ಇಂಜಿನಿಯರ್, ಮತ್ತೆ BSc, ಮತ್ತೆ ಡಾಕ್ಟರ್ 7ನೇ ಕ್ಲಾಸಲ್ಲಿ, ಇಂಜಿನಿಯರ್ 8ನೇ ಕ್ಲಾಸಲ್ಲಿ, ಪೈಲಟ್ 9ನೇ ಕ್ಲಾಸಲ್ಲಿ, ಟೀಚರು 10ನೇ ಕ್ಲಾಸಲ್ಲಿ, ಫಾರ್ಮರು. ನೀವು ಸ್ಕೂಲಲ್ಲಿ ಏನೇನೋ ಹೇಳ್ಕೊಂಡ್ ಬಂದಿದ್ದೀರಾ. ಇವಾಗ ನೋಡಿ CET result ಬಂದ್ಮೇಲೆ ಅವತ್ತು ಏನಾಗುತ್ತೆ ನಾನು ಯಾಕೆ CET ಅಲ್ಲಿ ಮಾರ್ಕ್ಸ್ ಕಡಿಮೆ ಬಂದ್ರೆ, ಬೋರ್ಡ್ ಎಕ್ಸಾಮ್ ಅಲ್ಲಿ ಮಾರ್ಕ್ಸ್ ಕಡಿಮೆ ಬಂದ್ರೆ ಸತ್ತೋಗ್ತೀನಿ, ಸಚ್ಕೊಂಡ ಕುಡ್ತೆ ತಿರುಗಿ LKG ನಿಂಗೆ. ಬೋರ್ಡ್ ಅಲ್ಲಿ ಮಾರ್ಕ್ಸ್ ಕಡಿಮೆ ಬಂತು ಅಂತ ಯಾರಾದ್ರೂ ಸತ್ತೋದ್ರೆ ಮತ್ತೆ LKG ಇಂದ ಹಾಕ್ತಾರೆ. ಇನ್ನು 20 ವರ್ಷ ಓದ್ಬೇಕು ಅದೇ ಸ್ಕೂಲ್ ಕಾಲೇಜಲ್ಲಿ ಕಾವಲ್ಲ ನಿಮ್ಮ. ಅದಕ್ಕೆ ಬೋರ್ಡ್ ಅಲ್ಲಿ ಸ್ವಲ್ಪ ಸ್ಕೋರ್ ಕಡಿಮೆ ಆಗಿ ಸತ್ತೋಗ್ಬೇಕು ಅಂದ್ರೆ ಬೇಡ ಬೇಡ ಬೇಡ, ತಿರುಗಿ LKG ನಿಂತ ತಿರುಗಿ ಅದೇ ABCD ಇಂದ start. A for apple, B for bat, C for cat, D for dog. PSC ಹೋಗಿ UPSC ಮಾಡ್ಬೇಕು, KPSC ಮಾಡ್ಬೇಕು, ಇಲ್ಲ ಯೋಚನೆ ಮಾಡ್ಬೇಕು. ಈ ಸಲ ತಾಲೂಕ್ ಆಫೀಸ್ ಮುಂದೆ ನಡ್ಕೊಂಡು ಹೋಗಾಗ ನಿನ್ ಗಟ್ಸು ದಮ್ಮು ತಾಕತ್ತಿದ್ರೆ ತಾಲೂಕ್ ಆಫೀಸ್ ಕಡೆ ನೋಡಿ, ಇನ್ 25 ಕರೆಕ್ಟ್ 2035ಕ್ಕೆ ಈ ತಹಸೀಲ್ದಾರ್ ಚೇಂಬರ್ ಅಲ್ಲಿ ನಾನು ಕೂತಿರ್ತೀನಿ ಅಂತ ಡಿಸೈಡ್ ಮಾಡ್ಕೊಂಡು ಬಸ್. ವೇಕೆಂಟ್ ಇದ್ರೆ ಬಯಾಲಜಿ ಪಾಠ ಮಾಡ್ತೀನಿ ಅಂದ್ರೆ ಹೋಗಿ ಒಂದು ವಾರ ಪಾಠ ಮಾಡದೆ ಬಯಾಲಜಿ ಟೀಚರ್ ಆಗಿ ಸೇರ್ಕೊಂಡ್ಬಿಟ್ಟೆ. 2006ರಿಂದ 2011-12ವರೆಗೂ ಚಿಕ್ಕಬಳ್ಳಾಪುರದಲ್ಲಿ ಸಾವಿರಾರು ಜನಕ್ಕೆ ಬಯಾಲಜಿ ಪಾಠ ಮಾಡಿದೆ. ನಂತರ ಒಂದು ಸ್ಥಳೀಯ ವಾಹಿನಿಯಲ್ಲಿ ಸೇರ್ಕೊಂಡೆ. ನಂತರ IAS ಮಾಡಬೇಕು ಅಂದ್ಕೊಂಡೆ, ಆಗಲಿಲ್ಲ. ನಂತರ ಹೋಗಿ 2018ರಲ್ಲಿ ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿದೆ. ಇವತ್ತಿಗೆ 5 ವರ್ಷ ಆಯಿತು ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿ. ಸಾವಿರಾರು ಜನ ಓದ್ತಿದ್ದಾರೆ, 5,500 ಜನಕ್ಕೆ ಮೆಡಿಕಲ್ ಸೀಟ್ ಆಗಿದೆ, 500ಕ್ಕೂ ಹೆಚ್ಚು ಜನ ಎಂಪ್ಲಾಯೀಸ್ ಇದ್ದಾರೆ. ಅದು ಸಕ್ಸಸ್ ಆಯಿತು. ಮತ್ತೆ ದೈವ ಬಲ ಕರ್ಕೊಂಬಂತು, ರಾಜಕಾರಣಕ್ಕೆ ಬಂದ್ವಿ. ಅದಾದಮೇಲೆ ನಮ್ಮ ಕೈಲಾಗಿದ್ದು ಸೇವೆ ಮಾಡಿ ಏನೋ ಒಂದು ಆಗುತ್ತೆ ಜೀವನದಲ್ಲಿ. ನಮ್ಮ ತಂದೆ ತಾಯಿ ತೀರೋದಾಗ ನನಗೆ ಇವತ್ತು ಮುಗ್ಧತೆ ಹೆಂಗಿರುತ್ತೆ ಅಂದರೆ 32 ಜನ ಇದ್ರು. ನಾನು ಲಿಟ್ರಲಿ ಕೌಂಟ್ ಮಾಡಿದ್ದೀನಿ, 8 ಜನ ಬರೋರು ಲಿಟ್ರಲಿ ಇಂದ್ರೇನೆ ಅಮ್ರ ನನಗೆ ಅನಿಸಿದೆ, ಇಂದ್ರೇನಾ ಅಂತ ಅನ್ನಿಸ್ತು. ಭಾಳ ಸಲ ನನ್ಗೆ ಅನ್ಸುತ್ತೆ ಹಿಂಗೆಲ್ಲ ಜೀವನ ಹಿಂಗಿರುತ್ತೆ, you have to overcome it. ಕಷ್ಟ ಹೇಳ್ಕೊಂಡ್ರೆ ಯಾರು ಸಿಂಪತಿ ಹೇಳಲ್ಲ. You should work hard, you should work for it. Okay, ನಾನೀಗ ಓಕೆ ಸರ್, ಮೀಡಿಯಾ.
ಹೆಸರು ಅಕ್ಷಯ್ ಅಂತ. ನಾನು ಬರ್ತಿರೋದು ಗೌರಿಬಿದನೂರಿಂದ. ನಾನು ಓದಿದ್ದು ಪಂಚಗಿರಿ PU ಕಾಲೇಜಲ್ಲಿ. ನಾನು ಇಲ್ಲಿಗೆ ಪ್ರದೀಪ್ ಈಶ್ವರ್ ಸರ್ ಕೊಡ್ತಿರುವಂತಹ ಫ್ರೀ CET NEET ಕೋಚಿಂಗ್ಗೆ ಅಟೆಂಡ್ ಆಗ್ತಿದ್ದೀನಿ. ಇಲ್ಲಿ ಸರು ಎಲ್ಲ ಫೆಸಿಲಿಟೀಸು ಕೊಡ್ತಿದ್ದಾರೆ. ಪ್ಲಸ್ ಇಲ್ಲೇ ಮಧ್ಯಾಹ್ನದ ಊಟನೂ ಇರುತ್ತೆ. ಫ್ರೀಯಾಗಿ ಕೋಚಿಂಗು ಪ್ಲಸ್ ಫ್ರೀ ಮೆಟೀರಿಯಲ್ ಸಮೇತ ಕೊಡ್ತಿದ್ದಾರೆ. ಅದು ಅಲ್ಲದೆ ಸರ್ರೇ ಬಂದು ಟಫ್ ಇರೋ ಟಾಪಿಕ್ಸ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಸೊ ಈಸಿಲಿ ನಮಗೆಲ್ಲ ಅರ್ಥ ಆಗ್ತಿದೆ. ಎಲ್ಲ ಬಡ ಮಕ್ಕಳಿಗೂ ಇದು ಹೆಲ್ಪ್ ಆಗ್ತಿದೆ. So thank you sir.
ನೀನು ಡೈಲಿ ಬಂದು ಹೋಗ್ತಾ ಇರೋದು, ಇಲ್ಲ ಸ್ಟೇ ಮಾಡ್ತಾ ಇರೋದು?
ಡೈಲಿ ಬಂದು ಹೋಗ್ತಾ ಇದ್ದೀನಿ.